ತಮಗೆಲ್ಲ ತಿಳಿದಾಗೆ ಮೊಟ್ಟ ಮೊದಲನೇ ಬಾರಿಗೆ ಅಕ್ಬರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಯಾರೂಪ್ ನಗರದಲ್ಲಿ, ಅದರಲ್ಲೂ ಮುಸ್ಲಿಂ ಬಾಂಧವ್ಯರಿಗೆ, ನಮ್ಮ ಸಹೋದರರಿಗೆ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ಆದರ್ಶ ಸೇ ಸೇವಾ ಕೇಂದ್ರ ಫೌಂಡೇಶನ್ನ ವತಿಯಿಂದ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ರು. ಭಾಳ ಯಶಸ್ವಿಯಾಗಿದೆ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಕಾರಣ ಏನು ಅಂದರೆ, ನಿಮಗೆಲ್ಲ ಗೊತ್ತಿದ್ದಂಗೆ ತುಂಬ ದೊಡ್ಡ ಕಂಪ್ನಿಗಳವರೆಲ್ಲ ಬಂದಿದ್ದರು. ಅಸೆಂಚರು, S K F, S State Bank of India, ಇವು ಇನ್ನು ಇತರರ ಕಂಪ್ನಿಗಳೆಲ್ಲ ಬಂದು ಪಾಪ ತುಂಬ ಜನಕ್ಕೆ ಅವ್ರು ಈಗಾಗಲೇ ಅವ್ರದ್ದು ಒಂದು ರೆಸ್ಯೂಮ್ ತೊಗೊಂಡು ಈಗಾಗಲೇ ಕೆಲವ್ರನ್ನ ಸೆಲೆಕ್ಟ್ ಮಾಡಿ ಹೋಗಿದ್ದಾರೆ. ಅವರು ನಂತರ ನಿಮಗೆ ಮೇಲ್ ಮುಖಾಂತರ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೂ ಸಂತೋಷ ಆಗಿದೆ. ಸುಮಾರು ನಮಗೆ ತಿಳಿದಂಗೆ ಒಂದು ಐನೂರಿಂದ ಆರುನೂರು ಜನಕ್ಕೆ ಕೆಲಸ ಖಂಡಿತವಾಗ್ಲೂ ಈ ಒಂದು ಉದ್ಯೋಗ ಮೇಳದಿಂದ ಸಿಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟ.
ಸರ್, ಇವತ್ತು ರಾಜ್ಯ ಇರ್ಬೋದು, ದೇಶ ಇರ್ಬೋದು, ನಿರುದ್ಯೋಗ ಸಮಸ್ಯೆನ ತುಂಬ ಎದುರಿಸ್ತಾ ಇದೆ. ಬಟ್ ಇಂಥ ಸಂದರ್ಭದಲ್ಲಿ ಈ ರೀತಿಯ ಮೇಳಗಳು ಎಷ್ಟು ಅನುಕೂಲತೆ ಆಗುತ್ತೆ ನಾವು?
ಈಗ ತಮಗೆ ಗೊತ್ತಿದ್ದಾಗೆ ನಾವೇನು ದೊಡ್ಡದಾಗಿ ರಾಜಕೀಯದಲ್ಲಿ ಯಾವುದೂ ಪದವಿ ಇರೋರಲ್ಲ. ಅಂಥದ್ದು ಇವತ್ತು ಅವರ ಪದವಿಯಲ್ಲಿ ಅಥವಾ ಚುನಾವಣೆಯಲ್ಲಿ ಜನರ ಪ್ರತಿನಿಧಿಗಳಾಗಿರೋರೆಲ್ಲ ಇವತ್ತೆಲ್ಲ ಮಾಡಿದ್ರೆ ನಮ್ಮ ದೇಶದಲ್ಲಿ ಈ ಬಡತನ ಅನ್ನೋದು ಜೊತೆಗೆ ನಿರುದ್ಯೋಗ ಅನ್ನೋ ಕೆಲಸನೇ ಇರೋದೇ ಇಲ್ಲ. ಎಲ್ಲನೂ ಒಂದು ಪರಿಹಾರ ಮಾಡ್ಬೋದು, ಆದರೆ ಅದು ಯಾರೂ ಮಾಡ್ತಿಲ್ಲ.
ನಮಗೆ ನಮ್ಮ ಮುಖಂಡರು ಬಂದ್ಬಿಟ್ಟು ಅಣ್ಣನೇ, ಅವರೇ ಬೆಳೆಸಿರೋದು. ಅವ್ರ ಮುಖಾಂತರ ನಮ್ಮ ರಾಜಕೀಯ ಗುರುನೇ ಬಾಬಣ್ಣ, ನಮ್ಮಣ್ಣ. ಅವ್ರ ಮುಖಾಂತರ ನಾವು ಇಲ್ಲಿ ಪದ್ಮನಾಭ ಕ್ಷೇತ್ರದಲ್ಲಿ ಪಕ್ಷದಲ್ಲಿ ಸಂಘಟನೆ ಮಾಡಿಕೊಂಡು ಅವ್ರು ಕಲ್ಸಿರೋದು ಕೆಲಸನೇ ಇದು ನಾವು ನಾವು ಮಾಡ್ಕೊಂಡು ಬರ್ತಾರೆ ಸರ್.
ಇವತ್ತು ಆಯೋಜನೆ ಮಾಡಿರೋ ಮೇಳಕ್ಕೆ ಅಣ್ಣ ಬಂದಿದ್ದಾರೆ, ಏನು ಹೇಳ್ತೀರಾ?
ಅಣ್ಣ ಬರ್ತಾ ಕೆಲಸ ಆಯಿತು, ಅದಕ್ಕೆ ಬಂದಿಲ್ಲ, ಲೇಟಾಗಿ ಬಂದಿದ್ದಾರೆ. ಆದರೆ ಈ ಕೆಲಸದ ಬಗ್ಗೆ ಎಲ್ಲ ಅವರೇ ಹೇಳ್ಕೊಟ್ಟಿದ್ದು, ಅವ್ರು ಹೇಳ್ಕೊಟ್ಟಿದ್ದಕ್ಕೆ ನಾನು ಇದು ಮಾಡಿರೋದು. ತೋರಿಸ್ತಿರೋ ದಾರಿ ಎಲ್ಲ ಅವರೇ. ಈ ಥರ ಮಾಡು, ಒಳ್ಳೆ ಕೆಲಸ ಮಾಡು, ಬೆಳಿ ಅಂತ ಹೇಳಿದ್ದಕ್ಕೆ ಇದೆಲ್ಲ ಮಾಡ್ತಾರೆ ಸರ್.
ಪಬ್ಲಿಕ್ ರೆಸ್ಪಾನ್ಸ್ ಹೇಗಿತ್ತು ಸರ್ ಈ ಒಂದು ಮೇಳದ ಬಗ್ಗೆ?
ನೀವೇ ನೋಡಿದ್ರಲ್ಲ ಸರ್, ಬಂದಿದ್ರಲ್ಲ, ಟೋಟಲ್ ಎಂಟುನೂರು ಜನ ಬಂದಿದ್ದಾರೆ ಸರ್, ವಿಸಿಟ್ ಮಾಡಿದ್ದಾರೆ ಕ್ಯಾಂಡಿಡೇಟ್ಸು. ಅದರಲ್ಲಿ ಇನ್ನೂರ ಇಪ್ಪತ್ತು ಜನಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಇನ್ನೂರ ಇಪ್ಪತ್ತು ಜನದಲ್ಲಿ ಒಂದು ಅವ್ರಿಗೆ ಆಫೀಸ್ಗೆ ಕರೀತಾರೆ, ಕರೆದ್ಬಿಟ್ಟು ಅವ್ರಿಗೆ ಒಂದು ತಿಂಗಳು ಟ್ರೈನಿಂಗ್ ಕೊಡ್ತಾರೆ, ಫ್ರೀ ಅಕಾಮಿಡೇಷನ್ ಅವ್ರಿಗೆ ಎಲ್ಲ ಕೊಡ್ತಾರೆ, ರೂಮು ಫುಡ್ಡು ಎಲ್ಲ ಅವರೇ ಕೊಡ್ತಾರೆ. ಆಮೇಲೆ ಎರಡನೇ ತಿಂಗಳಲ್ಲಿ ಕಂಪನಿಯಲ್ಲಿ ಸೇರಿಸ್ಕೊಬಿಡ್ತಾರೆ ಸರ್. ಟ್ವೆಂಟಿ ತೌಸಂಡಿಂದ ಟ್ವೆಂಟಿ ತರ್ಟಿ ತೌಸಂಡ್ವರೆಗೂ ಸ್ಟಾರ್ಟಿಂಗ್ ಸ್ಯಾಲ್ರಿ ಇರುತ್ತೆ. ಸಿಕ್ಸ್ ಮಂತ್ ಆದಮೇಲೆ ತರ್ಟಿ ಪರ್ಸೆಂಟ್ ರೈಸ್ ಆಗುತ್ತೆ ಅವ್ರಿಗೆ ಸ್ಯಾಲ್ರಿ ಅಷ್ಟೇ ಸರ್.
ಸರ್, ಇದನ್ನೇ ಪ್ರತಿ ವರ್ಷ ಮಾಡೋ ಥರಕ್ಕೆ ಏನಾದರೂ ಪ್ಲಾನ್ ಇದೆಯಾ ಇಲ್ಲ ಹೇಗೆ ಸರ್?
ನೋಡೋಣ ಸರ್, ಅಣ್ಣಂದು ಆಶೀರ್ವಾದ, ಬಾಬಣ್ಣಂದು ಆಶೀರ್ವಾದ ಇದ್ದರೆ ಪ್ರತಿ ವರ್ಷ ನಾನು ಮಾಡ್ಕೊಂಡು ಹೋಗ್ತೀನಿ ಸರ್.
ಒಂದು ಮೇಳ ಮಾಡಿಬಿಟ್ಟು.
ಹೇಳ್ದಂಗೆ ಆಸಕ್ತಿ ಇರ್ಬೋದು, ಎಲ್ಲರಿಗೂ ಇರ್ತಾರೆ. ಬಂದು ಬ ನಮ್ಮ ತಂದೆಯವ್ರ ಹತ್ರ ಬಂದು ಹೇಳ್ದಾಗ ಇಮಿಡಿಯೇಟಾಗಿ ಒಂದು ಇದು ಮಾಡಿ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರ ಮಾಡಿ ಅಂದರು. ಅಕ್ಬರ್ ಅವರು, ಆಮೇಲೆ ಅವರು ಬ್ರದರ್, ಅವ್ರ ಅಣ್ಣವರು ಅಲಿಯವರು ನಮಗೂ ನಂಬಿಕೆ ಐತೆ, ಅವರು ಒಳ್ಳೆ ಕೆಲಸ ಮಾಡ್ಕೊಂಬಂದಿದ್ರು ನಮ್ಮ ತಂದೆಯವ್ರ ಜೊತೆ ಎಲ್ಲ ಇದು ಮಾಡಿ. ಅಕ್ಬರ್ ಅವರು ಅದೇ ದಾರಿಯಲ್ಲಿ ಹೋಗ್ತವ್ರೆ. ಯುವಕರಿಗೆ ಪ್ರತಿಯೊಬ್ಬರಿಗೂ ಉದ್ಯೋಗದ ಒಂದು ಚಾನ್ಸ್ ಮೂಡಿಸ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಹೋಗ್ತವ್ರೆ. ಇದು ಸಕ್ಸಸ್ ಆಗಲಿ ಅಂತ ಬೇಡ್ಕೊತಾ ಇದ್ದೀನಿ, ವಿಶ್ ಮಾಡ್ತಾಯಿದ್ದೀನಿ.
ಸರ್, ಎಲ್ಲ ಒಂದು ಕಡೆ ಡೆಂಗ್ಯೂ ಜ್ವರ ಜಾಸ್ತಿ ಆಗ್ತಿದೆ, ಅದನ್ನೆಲ್ಲ ಏನು?
ಕರೆಕ್ಟ್ ಸರ್. ಇವತ್ತೇನಾಗಿದೆ, ಮಾಧ್ಯಮ ಒಂದು ನ್ಯಾರೇಟಿವ್ ಬಿಟ್ಟರೆ ಪಬ್ಲಿಕ್ ಇಶ್ಯೂಸ್ ಅನ್ನೋದು ಯಾವ್ದ್ರೂ ಪ್ರಚಾರ ಮಾಡ್ತಾಯಿಲ್ಲ. ಇವತ್ತು ಈ ಅನ್ಎಂಪ್ಲಾಯ್ಮೆಂಟ್ ಲೆವೆಲ್ ನೀವು ಹೇಳ್ದಂಗೆ ಹೆಚ್ಚಿಗೆ ಇರೋದು ಒಂದು ಕಾರಣ ಏನಂದರೆ, ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸೀಸ್ ಏನು ಕಾರ್ಪೊರೇಟ್ ಇವ್ರಿಗೆ ತುಂಬ ಅನುಕೂಲವಾಗಿ ಪಾಲಿಸೀಸ್ ಚೇಂಜ್ ಮಾಡ್ಕೊಂಡು ಬಂದವರು, ಅದರಿಂದ ಒಂದು ಲಾಂಗ್ ಟರ್ಮ್ ಎಫೆಕ್ಟ್ ಏನಾಗ್ತದೆ, ಇವತ್ತು ಇಮಿಡಿಯೇಟಾಗಿ ಒಂದಷ್ಟು ಜಿ ಡಿ ಪಿ ನಂಬರ್ಸು ಇದು ಅದು ಅಂತ ಹೆಚ್ಚಿಗೆ ಆಗಿರ್ಬೋದು. ಆದರೆ ಅವರು ಈ ಕಾರ್ಪೊರೇಟ್ಸ್ನ ಯಾವ ರೀತಿ ಇದು ಮಾಡೋರು ಅಂದರೆ, ಸಬ್ಸಿಡಿ ಕೊಟ್ಟು ಫಾರಿನ್ ಕಂಪ್ನಿಗಳ ಮೇಲೆ ಬೆಳೀರಿ, ಫೈಟ್ ಮಾಡಿ ಅಂತ ಬಿಡ್ಬೋದಾಗಿತ್ತು. ಆದರೆ ಇವತ್ತೇನು ಮಾಡೋರೆ, ಡೊಮೆಸ್ಟಿಕ್ಕಲ್ಲಿ ಲೋಕಲ್ ಸೆಲ್ಫ್ ಎಂಪ್ಲಾಯ್ಡ್ ಯಾರಿದ್ದಾರೆ, ಚಿಕ್ಕ small and medium enterprises, micro enterprises ಯಾರಿದ್ದಾರೆ, ಇವ್ರುಗಳನ್ನ ತುಳ್ದು ಕಾರ್ಪೊರೇಟ್ಸು ಬೆಳೀತಾವ್ರೆ. ಇದರಿಂದ ನಿರುದ್ಯೋಗ ಇನ್ನೂ ಹೆಚ್ಚಿಗೆ ಆಗೇ ಆಗುತ್ತೆ ನಮ್ಮ ದೇಶದಲ್ಲಿ. ಅಕ್ಬರ್ ಅಂತವರು ಒಂದಲ್ಲ ಒಂದು ಪ್ರತಿ ತಿಂಗಳು ಕ್ಯಾಂಪ್ ಮಾಡಬೇಕಾಗತ್ತೆ. ಇದೇ ಥರ ಕಂಟಿನ್ಯೂ ಆದರೆ. ಒಳ್ಳೆ ಇನಿಷಿಯೇಟಿವ್ ತೊಗೊಂಡವ್ರೆ, ಒಳ್ಳೇದಾಗಲಿ.